ಪೆನ್ ಡ್ರೈವ್ ಪ್ರಕರಣ ಪರಿಣಾಮ ಬೀರಿಲ್ಲ,
ಪೆನ್ ಡ್ರೈವ್ ಇಂದ ಇದಕ್ಕೆ ಎಫೆಕ್ಟ್ ಆಯ್ತಾ ಸರ್?
ಪೆನ್ ಡ್ರೈವ್ ಅವರು ಆ ಇದಕ್ಕೂ ಹೋದ್ಮೇಲೆ ಅಲ್ಲಲ್ಲ, ಅವ್ರು ಪೆನ್ ಡ್ರೈವ್ ಹೆಂಗೆ ಪರಿಣಾಮ ಬೀರುತ್ತೆ?
ಪರಿಣಾಮ ಬೀರಿತ್ತ ಪರಿಣಾಮ ಬೀರಿತ್ತ
ಅವ್ರು ಫಾರಿನ್ ಹೋದ್ಮೇಲೆ ನೀವೆಲ್ಲ ಅನೌನ್ಸ್ ಮಾಡಿದಿರಿ. ಫಾರಿನ್ ಹೋದ ಮೊದ್ಲಾಗ ನೀವೇನಾರು ಅನೌನ್ಸ್ ಮಾಡ್ಬಿಟ್ಟಿದ್ರೆ ಅದು ರಿಸಲ್ಟ್ ಪೆನ್ ಡ್ರೈವ್ ಹೋಗೋದಪ್ಪ.
ಅದ್ರ ಅದ್ರದ್ದು ಏನು ಎಫೆಕ್ಟ್ ಇಲ್ಲ,
ಸರ್
ಈಗ ನೀವು ಪೆನ್ ಡ್ರೈವ್ ಹೆಂಗೆ ಈಗ ಪರಿಣಾಮ ಎಲ್ಲಿ ಬೀರಿತ್ ನಮಗೆ ನನಗೆ ಗೊತ್ತಿಲ್ಲ, ಅದು ನನಗೆ ಗೊತ್ತಿಲ್ಲ.
ಏನು ಪರಿಣಾಮ
ಅವ್ನು ಫಾರಿನ್ ಹೋದಂತ ರೆಸ್ಟ್ ತಗೊಂಡ ಜರ್ಮನಿಗೂ ಏನೇ ಅಂತ ನಾನ್ ತಿಳ್ಕೊಂಡಿದ್ದೆ. ಆಮೇಲೆ ಗೊತ್ತಾಯ್ತು, ಇಲ್ಲ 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 ಏನೋ ಹಿಂಗಾಯ್ತಂತೆ ಹಂಗಾಯ್ತಂತೆ ಅಂತ ಕತೆ ಬಂದ್ ಬೆಳಿಗ್ಗೆ ಎದ್ದು ನೀವು ಹೊಡೆದ್ರಲ್ಲ, ನೀವೆಲ್ಲ ಟಿವಿ ಹೊಡೆದ್ಮೇಲೆ ಏನು ಎಂತು ಅಂತ ನಾವು ಚರ್ಚೆ ಮಾಡಿದ್ವಿ.
ಸರಿ
ಏನ್ ಪರಿಣಾಮ ಬೀರಿಲ್ಲ ಅಂತೀರ?
ಹಳ್ಳಿ ಕಡೆ ಅದು ಇದಾಗಿ ಎಲ್ಲೂ ತಲುಪಿರ್ಲಿಲ್ಲ, ವಿಚಾರನೇ ತಲುಪಿರ್ಲಿಲ್ಲ, ಅದು ಯಾರಿಗೂ
ತಲುಪಿಲ್ಲ.
ಅಣ್ಣ, ಒಂಚೂರು ನಮ್ಮ ಹಾಸನ ಡೌನ್ ಮಾಡಿ.
ಗೊತ್ತಿರ್ಲಿಲ್ಲ.
ಸರ್, ಈಗ ಜೆಡಿಎಸ್ ಇರೋ ನಾಲ್ಕು ಎಂ ಎಲ್ ಎ ಅಲ್ಲೂ ಕಾಂಗ್ರೆಸ್ಗೆ ಲೀಡ್ ಬಂದಿದೆ.
ಆ
ಜೆಡಿಎಸ್ ಇರೋ ನಾಲ್ಕು ಕ್ಷೇತ್ರದಲ್ಲೂ ಅಲ್ಲೂ
ಹೌದೌದೌದೌದು, ಅದು ನಮ್ಮ ನಾನು ಹೇಳಿದ್ನಲ್ಲ ಸರ್, ಈ ಮುಂದೆ ಉರಿಯಾಳ್ಗಳಾಗ್ಬೇಕು ಅಂತಕ್ಕಂಥವ್ರೆಲ್ಲ ಒಗ್ಗಟ್ಟಿನಿಂದ ಬಹಳ ಶ್ರಮ ಪಟ್ಟು ಕೆಲಸ ಮಾಡ್ತಾರೆ, ಅದರ ಶ್ರಮದ ಫಲ.
ಓವರ್ ಆಲ್ ದೇಶ ಚುನಾವಣೆ ಒಂದ್ ಕಡೆ. ಸರ್, ಈಗ ರಾಷ್ಟ್ರ ರಾಷ್ಟ್ರದ ಫಲಿತಾಂಶ ಬಗ್ಗೆ ಏನ್ ಹೇಳ್ತೀರಾ ಸರ್?
ಆಮೇಲೆ ನಮ್ಮ ಸಿದ್ದರಾಮಯ್ಯನವರು ಎಲ್ಲಾ ಕಾನ್ಸ್ಟಿಟ್ಯೂನ್ಸಿಗೂ ಬಂದ್ರು, ಡಿ ಕೆ ಅವ್ರು ಬಂದ್ರು, ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿದ್ರು, ಕ್ಯಾಂಪೇನ್ ಮಾಡಿದ್ರು.
ಓವರ್ ಆಲ್ ಆಗಿ ರಾಷ್ಟ್ರೀಯ
ಸರ್ ಡಿ ಕೆ Suresh ಅವ್ರು ಸೋತವ್ರೆ ಸರ್.
ಆ
ರಾಷ್ಟ್ರೀಯವಾಗಿ
ಡಿ ಕೆ ಸುರೇಶ್ ಬೆಂಗಳೂರು ಗ್ರಾಮಾಂತರ.
ಡಿ ಕೆ ಸುರೇಶ್ ಅವರ ಕ್ಷೇತ್ರನೇ ಅದು ಒಂಥರ ವಿಚಿತ್ರವಾದ ಕ್ಷೇತ್ರ. ಬೆಂಗಳೂರು ಟೌನ್ ನಗರ ಮುಕ್ಕಾಲ್ ಭಾಗ ಸೇರುತ್ತೆ, ಕಾಲ್ ಭಾಗ ಗ್ರಾಮೀಣ ಸೇರುತ್ತೆ. ಅದರಲ್ಲಿ ಆಗ್ಬೇಕಾದಂತ ವ್ಯತ್ಯಾಸ ಆಗಿದೆ. ಏನ್ ಮಾಡಿ
ರಾಷ್ಟ್ರೀಯ ರಾಷ್ಟ್ರ ಚುನಾವಣೆ ಫಲಿತಾಂಶದ ಬಗ್ಗೆ ಏನ್ ಹೇಳ್ತೀರಾ
ಎಕ್ಸಿಟ್ ಪೋಲ್ ಸ್ವಲ್ಪ ಹಿಂದೆ ಮುಂದೆ ಆಗಿದೆಯಲ್ಲ ಸರ್, ಎಕ್ಸಿಟ್ ಪೋಲ್ ಸ್ವಲ್ಪ ಹಿಂದೆ.
ಎಕ್ಸಿಟ್ ಪೋಲ್ ಬಗ್ಗೆ ನಾವು ಈಗ ನಿಮ್ ಮಾಧ್ಯಮದವ್ರನ್ನ ಏನು ಅನ್ನಂಗಿಲ್ಲ.
ಸರ್?
ನಾವೇನು ಆ ಸಮೀಕ್ಷರವ್ರು ಎಲ್ಲೆಲ್ಲಿಂದ ಬರ್ತಾರೋ, ಯಾತಾತಳಿಂದ ಬರ್ತಾರೋ ಬರ್ತಾರೆ. ಆಗ ಎಲ್ಲೋ ಒಂದ್ ಇಪ್ಪತ್ತೈದು ಜನ ಕೇಳ್ತಾರೆ, ಅದ್ರ ಮೇಲೆ ಹಾಕ್ತಾರೆ, ಏನು ಮಾಡಕ್ಕಾಗಲ್ಲ. ಎಕ್ಸಿಟ್ ಪೋಲು ರಾಹುಲ್ ಗಾಂಧಿ ಹೇಳಿದ್ ಕರೆಕ್ಟ್ ಇದೆ, ಒಂದು ಐವತ್ತು ಸೀಟ್ ಮಿಸ್ ಆಗಿದೆ. ಅವರು ಅಷ್ಟು ಕಷ್ಟಪಟ್ಟಿರೋ ಹೊತ್ತಿಗೆ, ಅಷ್ಟು ವಾತಾವರಣ ಇರೋ ಹೊತ್ತಿಗೆ ಅವರು ಹೇಳಿದ್ದು ನಮ್ದು ಇನ್ನೂರ ತೊಂಬತ್ತೈದು ಬರುತ್ತೆ ಅಂತ ಮಾಡಿದ್ದಾರೆ ಅವರು ನಾಯಕರು.
ಹಳ್ಳಿ ಹಳ್ಳಿ ನಡಿಗೆ ಮಾಡಿದ್ದಾರೆ.
ಈ ರಾಜ್ಯ, ಈ ದೇಶಕ್ಕೆ ಮತ್ತೊಬ್ಬ ನಾಯಕ ರಾಹುಲ್ ಗಾಂಧಿ ಅವರು ಅಂತಕ್ಕಂಥದ್ದು ಈ ಚುನಾವಣೆ ನಿರ್ಧಾರ ಮಾಡಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.